ಅಜ್ಜಾರು ಭಾಳ ಖಡಕ್ಕಿದ್ರು. ಬಸವನಗೌಡ್ರಿಗೆ ಸಡ್ಡ ಹೊಡೆದ.
ಈ ಒಂದು ಶ್ರೀ ಗುರು ಚಕ್ರವರ್ತಿ ಸಂಘದ ಅಧ್ಯಕ್ಷರು, ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ.
ಇಲ್ಲಿ ಇವತ್ತು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದ ಸರ್ಗೆ, ಅಮಿತ್ ಸರ್ಗೆ ಮತ್ತು ನಮ್ಮ
ಡಾಕ್ಟರ್ ಅರವಿಂದ್ ಲಮಾಣಿ.
ಡಾಕ್ಟರ್ ಅರವಿಂದ್ ಲಮಾಣಿ ಸರ್ಗೆ ಎಲ್ರಿಗೂ ಧನ್ಯವಾದ ಅಂತ ಹೇಳ್ತೀನಿ. ಮತ್ತು ಸರ್ದು ಇವತ್ತು ಬರ್ ಬರ್ತಡೇ ಅದ, ಅವ್ರಿಗೆ ನನ್ನ ಕಡೆಯಿಂದ ವಿಶ್ ಮಾಡ್ತೀನಿ. ಇವತ್ತು ನಾ ಇಲ್ಲಿ ಬಂದಿದ್ದ ಉದ್ದೇಶ ಏನಂದ್ರೆ, ಒಂದು ಹೆಂಗೆ ಮಕ್ಳಿಗೀಗ ಈಗಿಂದ ಜನ್ರೇಷನ್ನಾಗ ಮಕ್ಕಳಿಂದ ಬೆಳವಣ್ಗೆ ಭಾಳ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ, ಬುದ್ಧಿ ಬೆಳವಣ್ಗೆ ಆಗಲಿ. ಯಾಕಂದರೆ ನಮ್ಮದು ದಿನನಿತ್ಯದ ದಿನಚರ್ಯ ಮತ್ತು ಎಲ್ಲ ಫುಡ್ ಹ್ಯಾಬಿಟ್ಸ್ ಎಲ್ಲ ಭಾಳ ಸ್ವಲ್ಪ ಕೆಮಿಕಲೈಸ್ಡ್ ಆಗಿಬಿಟ್ಟಿರೋದ್ರಿಂದ ಅದು ಹೆಂಗೆ ಮುಂದೆ ಅದನ್ನು ತಗೊಂಡು ಹೋಗ್ಬೇಕು, ಯಾಕಂದ್ರೆ ಅವರೇ ನಮ್ಮ ಮುಂದಿನ ಜೀವನದ ಭವಿಷ್ಯ ಅಂತ ಹೇಳಿ ಅವ್ರಿಗೆ ಈಗಿಂದನೇ ಹೆಂಗೆ ನಾವು ಡ್ರಾಪ್ಸ್ ಇಮ್ಯುನೈಸೇಷನ್, ಈಗ ಹೆಂಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ ಹಂಗೆ ಸ್ವರ್ಣಪ್ರಾಶನ ಅಂತ ಹೇಳಿ ಒಂದು ಡ್ರಾಪ್ಸ್ ಬರುತ್ತೆ. ಅದನ್ನು ನಾವು ಹದಿನಾರು ವರ್ಷ ತನಕ ಕೊಟ್ಕೊತ ಹೋಗ್ಬೇಕು ಮಕ್ಕಳಿಗೆ. ಯಾಕಂದ್ರೆ ಅದು ಬ ನಮ್ಮದು ಬುದ್ಧಿ ಬೆಳವಣ್ಗೆಗೆ ಭಾಳ ಹೆಲ್ಪ್ ಮಾಡುತ್ತೆ. ಈಗ ಮಕ್ಳು ಸಣ್ಣಂದಿರ್ತಾ ಬರೀ ಜ್ವರ, ನೆಗಡಿ, ಕೆಮ್ಮು ಹಿಂಗೆ ಬರೋದಿರುತ್ತೆ. ಅದನ್ನು ಹೆಂಗೆ ತಡಿಬಹುದು ನಾವು, ಶಾಲೆಗೆಲ್ಲ ಹೆಂಗೆ ಶಾಣೆ ಜಾಣ್ರಾಗ ಆಗ್ಬೋದು. ಕೆಲವೊಂದು ಮಕ್ಳು ಪಾಪ ಭಾಳ ಸ್ಲೋ ಇರ್ತಾರೆ, ಎಲ್ಲ ಮಕ್ಕಳು ಶಾಣೆ ಆಗಕ್ಕೆ ಆಗೋದಿಲ್ಲ. ಸೊ ಅದನ್ನು ನೋಡಿ ಮಾಡಿ ಯಾಕಂತ ಹೇಳಿ ಗುರ್ತ ಹಿಡಿದು ಡಾಕ್ಟರ್ದ ಸಹಾಯ ತಗೊಂಡು ಅದು ಏನೇನು ಟ್ರೀಟ್ಮೆಂಟ್ ಬರುತ್ತೆ, ಯಾವುದೇ ಈಗ ಟ್ರೀಟ್ಮೆಂಟ್ ಇಲ್ಲ ಅಂತ ಏನಿಲ್ಲ. ಸೊ ಕೆಲವೊಂದು ಈಗ ಹೆಂಗೆ ಪೋಲಿಯೋ ತಗೊತೀವಿ, ಬೇರೆ ಎಲ್ಲ ಸೂಜಿ ಮಾಡಿಸ್ತೀವಿ, ಹತ್ತು ವರ್ಷ ತನಕ ವ್ಯಾಕ್ಸಿನ್ಸ್ ಎಲ್ಲ ತಗೊಳ್ತೀವಿ, ಹಂಗೆ ಸ್ವರ್ಣಪ್ರಾಶನ ಅಂತ ಹೇಳಿ ಒಂದು ಡ್ರಾಪ್ಸ್ ಬರುತ್ತೆ, ಅದನ್ನ ಪ್ರತಿ ತಿಂಗ್ಳು ಹಾಕ್ಸೋದಿರುತ್ತೆ ನೀವು. ಸೊ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ಬೇಕಂತ ಹೇಳಿ ಬಂದೀನಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಭೇಟಿಯಾಗಿನಿ, ಎಷ್ಟು ಚಲೋ ಚಂದ ಎಲ್ಲ ಕೇಳ್ತಾರ, ಮಾತು ಕೇಳ್ತಾರ, ಶಾಣೆ ಅದಾರ. ಸ್ವಲ್ಪ ತಾಯಿ ತಂದೆ ಆದಮೇಲೆ ಟೀಚರ್ಸ್ ಜೊತೆನೆ ಭಾಳೊತ್ತನ ಅವ್ರು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಏನೇನು ಅವ್ರದ್ರಾಗ ಬದಲಾವಣೆ ಆಗ್ತಾ ಐತಿ ಅದೆಲ್ಲ ಟೀಚರ್ಸಿಗೂ ಜಾಸ್ತಿ ಗೊತ್ತಿರುತ್ತೆ. ಸೊ ಹಂಗಿದ್ದಾಗ ಪೇರೆಂಟ್ಸ್ ಟೀಚರ್ಸ್ ಎಲ್ಲ ಸೇರಿಬಿಟ್ಟು ಮಕ್ಳಿನ ಭವಿಷ್ಯಕ್ಕೋಸ್ಕರ ನೀವು ನೋಡೋಣ ಅಂತ ಹೇಳಿ ಬಂದಿರೋದು. ಧನ್ಯವಾದ.
ವಿಶೇಷವಾಗಿ ಮಧುಮೇಹ ಅಂದ್ರೆ ಶುಗರು ಮತ್ತು ಬಿ ಪಿ ಬಹಳಷ್ಟು ಹಬ್ಲಾಗ್ತದೆ. ಮೊದಲು ಇದನ್ನು ಸಾವುಕಾರ ಜಡ್ಡು ಅಂತ ಹೇಳ್ತಿದ್ದೀವಿ. ಈಗ ಸಾವುಕಾರ ಬಡವ ಅನ್ನೋದು ಈ ಜಡ್ಡಿಗೆ ಯಾವುದೂ ಭೇದ ಭಾವ ಇಲ್ಲ. ಯಾಕಂದ್ರೆ ನಾವು ತಿನ್ನುವಂಥ ಆಹಾರಗಳು ಬದಲಿ ಆಗ್ತವ, ಬದುಕುವಂಥ ಜೀವನ ಬದಲಿ ಆಗ್ತದೆ. ಮೊದಲೇನು ದೇಹಕ್ಕೆ ಪರಿಶ್ರಮ ಆಕಿತ್ತು, ಆ ಪರಿಶ್ರಮ ಕಡಿಮೆ ಆಕೋತ ಹೊಂಟದ. ಯಾರು ನಮ್ಮ ತಾಯಿಗಳು ಮೊದಲ ಮೂವತ್ತ್ಮೂರು ಕೊಡ ನೀರು ತುಂಬ್ತಿದ್ರು, ಈ ಬಟವಾಡ ಸಾಕು ಮನ್ಯಾಗ ಹೊಳಿ ತುಂಬ್ತೀರಿ. ಕುಟ್ಟುದು ಮರ್ತೀವಿ, ಬೀಸೋದು ಮರ್ತೀವಿ. ಹಾಂ ಏನು ಕಾಯಿಪಲ್ಯ ಅಂಕರ ದೂರ ಅದು. ಹೀಗಾಗಿ ಇವು ನಮ್ಮ ಆಹಾರ ಬದಲಾವಣೆ ಮತ್ತು ನಮ್ಮ ದೈಹಿಕ ಪರಿಶ್ರಮಗಳು ಇರಲಾರ್ದೆ ಇರೋದ್ರಿಂದ ನಾವಾಗೇ ಜಡ್ಡುಗಳನ್ನು ಬರ್ಸ್ಕೊಳಕತ್ತೀವಿ. ಈಗ ದೆವ್ವ ಬಡ್ಸ್ಕೊತಾರ್ತಾರಲ್ಲ, ಹಾಂ ಸುಮ್ ಸುಮ್ಮನೆ ಹೋದ್ವ ದೆವ್ವ ಬಡ್ಸ್ಕೊಂಬಂತ ಹಂಗೆ ನಾವು ನಮ್ಮ ಊಟದ ಪದ್ಧತಿಯನ್ನು ಮನ್ಸಿಗೆ ಬಂದಾಗ ಬದಲಿ ಮಾಡಿಕೊಂಡು ಹೆಂಗೆ ಬೇಕಂತ ತಿಂದು ಈ ಹೊರಗಿನವ್ರದ್ದು ಫ್ಯಾಷನ್ ಕಲಿತ್ ಕೇಸಿ ನಾವು ಜಡ್ ಬರ್ಸ್ಕೊಳ್ತೀವಿ. ಇವಾಗ ಸಣ್ಣ ಸಣ್ಣ ಹುಡುಗರು ನೋಡ್ರಿ, ಸಂಜೆ ಆತಪ್ಪ ಅಂದ್ರೆ ಎಗ್ ರೈಸ್ ತಿನ್ನಕ್ಕೆ ಬಿಡ್ತಾರೆ, ಗೋಬಿ ಮಂಚೂರಿ ತಿಂತಾವ, ಗೋಬಿ ಗತಿ ತಿರುಗಾಡ್ತಿರ್ತಾವ. ಹಾಂ ಏನ್ರಿ ಮೊದಲು ಅಂತಿದ್ರು ಹಿರಿಯರು, ಅಕ್ಕಿ ತಿಂದವ ಹಕ್ಕಿ, ಜೋಳ ತಿಂದವ ತೋಳಕ್ಕೆ ಶಡ್ ಹೊಡಿತಿದ್ರು. ಈಗ ಹೆಂಗಾಗಿ ಹುಡುಗರು ಉರಿದ ಆಹಾರ ಹೋಕ್ಕವ, ಮೈಯಾಗ ತಾಕತ್ತು ಉಳಿದಿಲ್ಲ. ಯಾಕಂದ್ರೆ ಆ ಆಹಾರ, ಆ ಸತ್ವ ನಾವು ಮರೆತು ಬಿಟ್ಟಿವಿ. ನಮ್ಮದನ್ನು ಮರೆತು ಪಾಶ್ಚಿಮಾತ್ಯ ಆಹಾರವನ್ನೇ ನಾವು ಪಾಲನೆ ಮಾಡ್ಕೊಂತೀವಿ. ಅದರಿಂದ ನಮ್ಮಲ್ಲಿ ಜಡ್ಡುಗಳು ಹೆಚ್ಚಾಗತ್ತವ. ಅದಕ್ಕಾಗಿ ಬಂದಂಥ ತಾಯಂದ್ರಿಗೆ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಈ ಆಹಾರಗಳಿಂದ ನಿಮ್ಮ ಮಕ್ಕಳನ್ನು ದೂರ ಇಡ್ರಿ. ನಿಮ್ಮ ತ್ರಾಸಾದಾಗಲ್ಕ ನೀವು ಮರ್ಯಾದೆ ಮಾಡಿ ಹಾಕ್ರಿ. ನಮ್ಮೂವ ರೊಟ್ಟಿ, ನಮ್ಮೂವ ಪಲ್ಯ, ತೊಪ್ಪು ಸೊಪ್ಪು ಪಲ್ಯಗಳು, ಹಾಂ ಮೆಂತೆ, ಮೂಲಂಗಿ, ಹಕ್ಕರ್ಕಿ, ಸೌತೆಕಾಯಿ, ಟೊಮೆಟೊ, ಹುರುಳಿ, ಇವು ಹಸಿ ತರಕಾರಿಗಳು ತಿನ್ಸಕ್ಕೆ ಕಲಿಸ್ರಿ. ಈ ಮಕ್ಕಳಿಗೆ ಉಪ್ಪಿಟ್ಟು ಕೊಟ್ರಪ್ಪ ಅದ್ರ ಆರಿಸಿ ಉಳ್ಳಾಗಡ್ಡಿ ತೆಗಿತಾರೆ, ಸಾಸ್ವಿ ಸರಿಸ್ತಾರೆ, ಜೀರಿಗೆ ಸರಿಸ್ತಾರೆ, ಟೊಮೆಟೊ ಸರಿಸ್ತಾರೆ. ಹಿಂಗೆ ನಾವು ಕಲ್ಸಕತ್ತೀವ. ಸಣ್ಣವ್ರಿದ್ದಾಗ ಒಂದು ಕಪಳೆ ರೊಟ್ಟಿ ಕೊಟ್ರಪ್ಪ ಅಂದ್ರೆ ಅವು ತಿನ್ನು ಕಲಿತಾವ. ನಾವು ಸಣ್ಣದು ಬಿಟ್ಟಿವಿ, ಮುಂದೆ ಕಲಿಯಂಗಿಲ್ಲ. ಅದು ಹೇಳ್ತಾರಲ್ಲ, ಹಾಂ ಗಿಡವಾಗಿ ಬಗ್ಗುದು ಮರವಾಗಿ ಬಗ್ಗೀತೆ ಅಂತಂದು. ಸಣ್ಣ ಗಿಡ ಹೆಂಗೆ ಬೇಕಂದ್ರೆ ಬಗ್ಗಿಸ್ಕೋಬೋದು ನಾವು. ಒಂದ್ಸಲ ಬಲಿತನ ಏನೂ ಮಾಡೋಕ್ಕಾಗಂಗಿಲ್ಲ. ಅವಾಗ ಜಡ್ಡು ಒಳಗೆ ಹೊಕ್ಬಿಟ್ಟಿರ್ತಾವ, ಆ ಜಡ್ಡು ಒಳಗೆ ತಾವು ಜೀವನ ಕಡಿಬೇಕಾಗ್ತದ. ಅದಕ್ಕಾಗಿ ಈ ಶುಗರ್ಗೆ ಬಿ ಪಿಗೆ ಯಾರು ಬಡವ ಸಾವುಕಾರ ಅನ್ನೋ ಭೇದ ಭಾವ ಇಲ್ಲ. ಅದಕ್ಕಾಗಿ ನಿಮ್ಮ ಆಹಾರ ಒಳ್ಳೆಯ ಆಹಾರನ ಬಳಸ್ರಿ. ದಿನಾ ಮುಂಜಾನೆ ಎದ್ದು ಅರ್ಧ ಪೌಣ ತಾಸು ವಾಕಿಂಗ್ ಹೋಗ್ರಿ. ಆಗಳ ಬೇಕು ತಾಯಂದು ರೊಟ್ಟಿ ಬಡದ ಬಡಿತೀನಿ ಅದೇ ಎಕ್ಸಸೈಸ್ ಆಗತ್ತೆ ತಂದು. ಅದು ನಿನ್ನ ಕೆಲಸ, ಅದು ರೊಟ್ಟಿ ಬಡಿದು ನಿನ್ನ ಕೆಲಸ, ವ್ಯಾಯಾಮ ಅಲ್ಲ ಅದು. ಹಾಂ ಮುಂಜಾನೆ ಸಂತ ನಮ್ಮ ಮನ್ಯಾಗ ಕೆಲಸ ಮಾಡ್ತೀವಿ, ಟೈಮೇ ಸಿಗಂಗಿಲ್ಲ ರೀ. ಅದು ನಿನ್ನ ದಿವಸದ ಕೆಲಸ ಅದು. ಆ ಕೆಲಸಕ್ಕೆ ನಿಮ್ಮ ಮೈ ಹೊಂದ್ಕೊಂಡ್ಬಿಟ್ಟಿರ್ತದ. ಅದಕ್ಕಿಂತ ಹೆಚ್ಚಿಗೆ ಒಂದು ಅರ್ಧ ಪೌಣ ತಾಸು ಮುಂಜೆ ಹರಿಯಾಗಿ ಎದ್ಕೊಳ್ಳೋಣ ಸ್ವಚ್ಛ ಹವಾದಾಗ ವಾಕಿಂಗ್ ಮಾಡಿದಪ್ಪ ಅಂದ್ರೆ ದೇಹಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿ ಸಿಗ್ತದ, ಒಂದು ಚೈತನ್ಯ ಸಿಗ್ತದ, ಉತ್ಸಾಹ ಸಿಗ್ತದ. ಇಡೀ ದಿನ ಕೆಲಸ ಮಾಡಕ್ಕೆ ನಿಮ್ಗೆ ಬೇಸರ ಆಗಂಗಿಲ್ಲ. ಅದಕ್ಕಾಗಿ ಸರಿಯಾದ ಆಹಾರ ಮತ್ತು ನಿಮ್ಮ ವ್ಯಾಯಾಮ ಮಾಡಿದ್ದಾದ್ರೆ ಈ ಶುಗರನ್ನು, ಬಿ ಪಿಯನ್ನು ಬಹಳಷ್ಟು ನಾವು ಕಂಟ್ರೋಲಾಗಿ ಇಟ್ಕೋಬಹುದಾಗಿದೆ. ಅದಕ್ಕಾಗಿ ಜಡ್ಡು ಬರೋಕ್ಕಿಂತ ಮೊದಲ ನಾವು ಇವನ್ನ ದೂರ ಇಟ್ಟಪ್ಪ ಅಂದ್ರೆ ಬದುಕು ಚಂದ ಇರ್ತದೆ, ಮತ್ತಿಷ್ಟು ನಾವು ಹಾಳಾಗಂಗಿಲ್ಲ. ಇವತ್ತು ದೇಶ ನೋಡಿದಪ್ಪ ಅಂದ್ರೆ ನಾವು ಎಷ್ಟು ಗಳಿಸ್ತೀವಿ, ನಾವು ಎಷ್ಟು ಗಳಿಸ್ತೀವಿ ಅದರದ ಕಮ್ಮಿದ ಕಮ್ಮಿ ಎಂಟು ಕಡೆ ಬರೋ ದವಾಖಾನಿಗೆ ಹಾಕ್ತೀವಿ ನಾವು. ಯಾಕಂದ್ರೆ ತಿಳಿಸಿ ಹೇಳೋರು ಯಾರು ಇಲ್ಲ, ತಿಳ್ಕೊಳಕ್ಕೂ ನಾವೇ ತಯಾರಿಲ್ಲ, ತಿಳ್ಕೊಳಕ್ಕೆ ಯಾರ ಕಡೆ ಟೈಮ್ ಇಲ್ಲ. ಈಗ ಏನ್ರಿ ಸಾಯಕ್ಕೂ ಯಾಕೆ ಟೈಮ್ ಇಲ್ಲ. ಈ ಸಣ್ಣ ಹುಡುಗ್ರು ಕೇಳ್ರಿ, ನಂಗೆ ಟೈಮ್ ಇಲ್ಲ ಅಂತ ಏನು ಏನು ಟೆನ್ಷನ್ ಕೊಡ್ಬೇಡ ಅಂತ ಹೇಳ್ತಾರೆ. ಒಂದು ಸಣ್ಣ ಸಣ್ಣ ಹುಡುಗರು ಹಿಂಗೆ ಮಾತಾಡ್ತಾರತ್ತೀಗ ಉಳಿದ ಪರಿಸ್ಥಿತಿ ಏನದ, ಬದುಕ ಟೆನ್ಷನ್ ಆಗಿಬಿಟ್ಟದ. ಅದಕ್ಕೆ ಈ ಟೆನ್ಷನ್ಗಳು ಬೇಡ. ಮಠದಂತ ಬಂದು ಮಠದಾಗ ಸತ್ಸಂಗ ನಡೀತಿರ್ತಾವ, ಹಾಂ ಪ್ರವಚನ ನಡೀತಿರ್ತಾವ. ಇಂಥ ಒಳ್ಳೆ ಒಳ್ಳೆ ವಿಚಾರಗಳು ತೊಗೊಂಡ್ರೆ ನಾವು ಟೆನ್ಷನ್ ಕೂಡ ಕಡಿಮೆ ಮಾಡ್ಕೊಂಡು ಬದುಕನ್ನು ಹಸನು ಮಾಡ್ಕೋಬೋದು, ಜಡ್ಡ ಇರ್ಲಾರ್ದ ಬದುಕ್ಬೋದು ಅಂತ ಹೇಳ್ತಾ ನಾವು ಬಹಳಷ್ಟು ಜನಕ್ಕೆ ಬ ಬಡವರಿಗೆ ಬಡಬಗ್ಗರಿಗೆ ದೊಡ್ಡ ದೊಡ್ಡ ದವಾಖಾನೆ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗಂಗಿಲ್ಲ. ಆ ನಿಟ್ಟಿನಾಗ ನಮ್ಮಿಂದ ಎಷ್ಟು ಸಾಧ್ಯ ನಾವು ಅವರೇ ಇದ್ದಲ್ಲಿ ಹೋಗಿ ಕಿಸಿ ಟ್ರೀಟ್ಮೆಂಟ್ ಕೊಟ್ಟಪ್ಪ ಅಂದ್ರೆ ಕೊನೆ ಪಕ್ಷ ಚಲೋ ಟ್ರೀಟ್ಮೆಂಟ್ ಸಿಗುತ್ತದೆ ಒಂದು ಆಶೆಯಿಂದ ಇವತ್ತು ನಿಮ್ಮ ಕಡೆ ಬಂದಿದ್ದೀವಿ. ಅದಕ್ಕೆ ಅರವಿಂದ್ ಲಮಾಣಿ ಮತ್ತು ಅವ್ರ ಸಂಗಡಿಗರಿಗೆ ಧನ್ಯವಾದ ಹೇಳ್ತಾ, ಶ್ರೀಮಠದ ಶ್ರೀಗಳಿಗೂ ಮತ್ತು ಅಮ್ಮನವರಿಗೆ ವಿಶೇಷವಾದ ಧನ್ಯವಾದ ಹೇಳ್ತಾ, ಇವತ್ತು ನಮ್ಮ ಜನ್ಮದಿನದ ನಿಮಿತ್ತ ಈ ಒಂದು ಕಾರ್ಯಕ್ರಮ ಅನುವು ಮಾಡಿಕೊಟ್ಟದಕ್ಕಾಗಿ ನಿಮ್ಮೆಲ್ರಿಗೂ, ನೀವೆಲ್ಲ ಬಂದಿದ್ದೀರಿ. ನಾವು ನಿಮ್ಮ ಸೇವೆ ಮಾಡೋಕ್ ಮುಖಾಂತರ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಆ ಆಶೀರ್ವಾದದಿಂದ ಇನ್ನಷ್ಟು ಹೆಚ್ಚಿನ ಒಂದು ಸೇವೆ ಮಾಡುವಂಥ ಶಕ್ತಿ ಸದಾಶಿವಪ್ಪ ಮುತ್ಯ ಕೊಡಲಿ ಅಂತ ಅಪೇಕ್ಷೆ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಶರಣ ಶರಣಾರ್ಥಿ.
Banjara Mediaದಲ್ಲಿ ಸ್ವಾಗತ ಮಾಡ್ತೀವಿ ಸರ್. ಈಗ ಏನು ತುಳಸಿಗಿರಿ ಫೌಂಡೇಶನ್ ಅಂತ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಟ್ಟಿದ್ದಾರೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಮೊದಲನೇದಾಗಿ ಆ, ತುಳಸಿಗಿರಿ ಫೌಂಡೇಶನ್ನ ಅಧ್ಯಕ್ಷರಾದ ಡಾಕ್ಟರ್ ಬಾಬುರಾಜೇಂದ್ರ ನಾಯಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಾರ್ಡ್ ನಂಬರ್ ಮೂವತ್ತ್ಮೂರರಲ್ಲಿ ಸದಾಶಿವ ಮಠದಲ್ಲಿ ಸುತ್ತಮುತ್ತಲಿನ ಕಾಲೋನಿಗಳಲ್ಲಿ ಸತತ ಒಂದು ವಾರಗಳಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯುತ್ತಿದ್ದು, ಅದರ ಮುಂದಾಳತ್ವವನ್ನು ನಮ್ಮ ನಾಯಕರಾದಂಥ ಆತ್ಮೀಯರು ಸ್ನೇಹಿತರಾದಂಥ ಡಾಕ್ಟರ್ ಅರವಿಂದ್ ಲಮಾಣಿ ಅವರ ಮುಂದಾಳತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಸುತ್ತಮುತ್ತಲಿನ ಎಲ್ಲ ಬಡ ಜನರಿಗೆ ಇದರಿಂದ ತುಂಬ ಅನುಕೂಲವಾಗಿದ್ದು, ಅದರಿಂದ ಸಾಕಷ್ಟು ಜನ ಇದನ್ನು ಸದುಪಯೋಗ ಮಾಡ ಪಡಿಸಿಕೊಳ್ಳುತ್ತಿದ್ದಾರೆ. ಹಾಗೂ ನಮ್ಮ ಬಡಾವಣೆಯ ಹಿರಿಯರು ಹಾಗೂ ಆ, ತಾಯಂದಿರು ಈ ಶುಗರ ಮತ್ತು ಆ, ಹೃದಯ ಸಂಬಂಧ ಕಾಯಿಲೆ ಆ, ಕಾಯಿಲೆ ಇರುವಂಥ ಆ, ರೋಗಿಗಳಿಗೆ ಹಾಗೂ ಇನ್ನಿತರ ಆ, ಬಡ ರೋಗಿಗಳಿಗೆ ಅನುಕೂಲವಾಗಲೆಂದು ಈ ಕಾರ್ಯಕ್ರಮ ನೆರವೇರುತ್ತಿದ್ದು, ಇದರ ಈ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು ನಡೆಸಿಕೊಡಲು ಸಹಕರಿಸಿದ ಮಠದ ನಮ್ಮ ಮುತ್ಯಾರಿಗೆ ಹಾಗೂ ಇಲ್ಲಿ ಎಲ್ಲ ನನ್ನ ಆ, ಕಾರ್ಯಕರ್ತರಿಗೆ ಈ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಿದ್ದನಗೌಡ ಬಿರಾದರ್, ಬಿಜೆಪಿ ಮುಖಂಡರು, ವಿಜಯಪುರ.
Thank you sir. Sir, ತಮಗೆ Banjara Media ಮೈ ತಮ್ಮನ್ನು ಸ್ವಾಗತ ಕರ ಸರ್. ಆಜ ಕೈ ಡಾಕ್ಟರ್ ಬಾಬುರಾಜೇಂದ್ರ ನಾಯಕ ಅವರ ಜನ್ಮದಿನದ ಪ್ರಯುಕ್ತವಾಗಿ ಕೈ ಕೆಲವೊಂದು ಉಚಿತ ಕಾರ್ಯಕ್ರಮ, ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮ ಏನು ಮಿಳಚ ಕತ್ರಾದಾರ ಮೇಲ್ ಮಿಳಚ ಕತ್ ಕತ್ ಮೇಲ್ ಮಿಳಚ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಕೈ.
आज તમારો Banjara Media मीडियावाळ्यांना स्वागत करताणीन तमेन ಅಭಿನಂದನೆ ಕರೋಚು. आज ಬಿಜಾಪುರ ಜಿಲ್ಲಾ ಮೈ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಮಧುಮೇಹ ತಜ್ಞರು ಅಥವಾ ಶುಗರ್ ಸ್ಪೆಷಲ್ ಡಾಕ್ಟರ್ ಸಜಕು ತುಳಸಿಗೇರಿ ಫೌಂಡೇಶನ್ ಅಧ್ಯಕ್ಷ ಹಾವಜಕು आज ಸವಾರ್ ಚೌದ ತಾರೀಕೇನ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದೇನ ಒನೇರ ಏಕ ಬರ್ತಡೇಚ, ಒನೇರ ಹುಟ್ಟು ಹಬ್ಬ. ಓ ಹುಟ್ಟು ಹಬ್ಬ ನಿಮಿತ್ತವಾಗಿ ಒನೇರ ಏಕ್ ಸೇವಾ ಭಾವ ಮನೋ ಮನೋಭಾವ ಐತಿ. ಓಕಾಂಚ ಏಕ್ ವಾರೇತಿ आज ಡಾಕ್ಟರ್ ಒಂದ್ ಕಾಯಿಂಚ ಒನೇರ ಏಕ್ ವಾರೇತಿ ಕಾಯಿಂಚ ಸೇವಾ ಭಾವ ಮನೋಭಾವ ಮೆಲ್ಲೆ ತಾಣಿನ आज ओनेर ಹುಟ್ಟು ಹಬ್ಬ ಆಚರಣೆ ಜೋರ್ದಾರ್ ಐತಿ ಕಾಯಿ ವೇದಿಕೆ ಪರ್ ಇವು ಕರೆ ಹೆಸರು ಕಾಯಿಂಚ आज आपणे ती एक गरीब उन्हें एक काई तो एक सहाय ಏನು एक काई तो एक ಕೊಡುಗೆ ಕ ದೇಮಾಕರನ್ के कजे ಉದ್ದೇಶ ತಿ आज एक ವಾರೇತಿ ಹಲವಾರು ಕಾರ್ಯಕ್ರಮವನ್ನು ಕಾಯಿಂಚ आपण ತುಳಸಿಗಿರಿ ಫೌಂಡೇಶನ್ ವತಿತಿ ದೇರೇಚ. ಮೆಡಿಕಲ್ ಕ್ಯಾಂಪ್ ಹೇಗಿ, ಬ್ಲಡ್ ಕ್ಯಾಂಪ್ ಹೇಗಿ, ಹಜಿ ಉಚಿತ ಕುಣ್ಸಿ ಬಿ ಸೇವಾ ಭಾವ ಕಾಯಿಂಚ ಸ್ವಚ್ಛತಾ ಕಾರ್ಯಕ್ರಮ ಹೇಗಿ, आज ಪಾಣಿರ ವಾವಡಿ ಸ್ವಚ್ಛತಾ ಕಾರ್ಯಕ್ರಮ ಏಸೆ ಏಕ್ ವಾರೇತಿ ಕಾರ್ಯಕ್ರಮ ಚಾಲ್ ರही. ಹಂಗ ಹಜಿ ಆವಜ ದಿನಮಾನೆ ಮೈ ಹಜಿ ಕಂಟಿನ್ಯೂ एक ಮೀನಾ ಲಗ आपण ಸ್ವಚ್ಛ ಈ ಕ್ಯಾಂಪ್ ಒಂದ್ ಚಲಾನು ಉನೇರ ಸೇವಾ करनु का जसो एक उद्देश्य मेले ताणी ना हम कर रहे छा. अब आज दिनमाने में भगवान कांयच सेवालाल बापू महाराज, दुर्गा देवी याडी, सदाशिव अज्जनवर आज तेरह तेरह आठ दी हजार पच्चीस तारीखेन कांयच आज हमारा ಮೂವತ್ತ್ ಮೂರು ವಾಡೆ ಮೈ ವಿಜಯಪುರ ನಗರ ಮೂವತ್ತ್ಮೂರು ವಾಡೆ ಮೈ ಕಾಂಯಚ ಸದಾಶಿವ ಮುತ್ಯಾರ ಮಠ ಮೈ ಕಾಂಯಚ हम ಉಚಿತ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೊಂಡು ಮಲ್ಲೇಚ. आज भगवान वो आशीर्वाद उन्हें दे आओ जे दिनमाने में कांयच वो एम एल ए ಏನು करन के हम सेज कांयच एक विनंती कर लेचा हारस.
તમારું નામ?
Doctor Arvind Lamani.
Thank you sir.